ಒಬ್ರು ಕಾಲು ನಮಸ್ಕಾರ ಮಾಡ್ತಾರೆ. ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊತಾ ಇದ್ದೀನಿ. ಹಾಗೆ ನಾನು ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇವತ್ತು ನಮ್ಮದು ಹೊಸ್ಲು ಪೂಜೆ ಇತ್ತು, ಅಂದರೆ ವಾಸ್ಕಲ್ನ ಇಡ್ತಾರಲ್ವ ಹೊಸ ಮನೆಗೆ, ಆ ಪೂಜೆ ಇತ್ತು. ಸೊ ಅಲ್ಲಿಗೆ ಹೋಗೋಕ್ಕಿಂತ ಮುಂಚೆ ನಾನು ಮನೇಲಿ ದೀಪ ಹಚ್ಬಿಡೋಣ ಅಂದ್ಬಿಟ್ಟು ಇಲ್ಲಿ ದೀಪ ಹಚ್ತಾ ಇದ್ದೆ. ನಮಗೆ ಟೈಮಿಂಗ್ಸ್ ಕೊಟ್ಟಿದ್ದು ಒಂಬತ್ತು ಗಂಟೆ ಒಳಗಡೆ ಮುಗಿಸ್ಬಿಡಿ ಅಂತ. ಹಾಗಾಗಿ ಅಲ್ಲಿಗೆ ಹೊರಡೋಕ್ಕಿಂತ ಮುಂಚೆ ಇಲ್ಲಿ ಮನೇಲೆಲ್ಲ ಪೂಜೆನ ಮುಗಿಸ್ತು ಬೆಳಗ್ಗೆನೇ ಎದ್ದು. ಸೊ ಮಕ್ಕಳೆಲ್ಲ ಇನ್ನೂ ಎದ್ದಿರಲಿಲ್ಲ. ಸೊ ಅವರನ್ನು ಅಕ್ಕ ಯಾರನ್ನೂ ಕರ್ಕೊಂಡು ಹೋಗ್ತಿರ್ಲಿಲ್ಲ, ನಾನು ಅನಿ ಮಾತ್ರ ಇಲ್ಲಿಂದ ಹೋಗ್ತಾಯಿದ್ವು. ಸೊ ಹಾಗಾಗಿ ನಾವು ಇಲ್ಲಿಂದ ಹೊರಟ್ವು. ಸೊ ಈ ಮಳೆ ವೆದರ್ ಬೇರೆ ಫುಲ್ಲು ಚಿಲ್ಲಾಗಿತ್ತು. ಸೊ ಅನಿ ನೈಟು ಕೆಲಸ ಮಾಡಿಬಿಟ್ಟು ಬಂದಿದ್ರಲ್ವ, ಹಾಗಾಗಿ ಅವರು ನಿ ನಿದ್ದೆಗಣ್ಣಿರುತ್ತೆ ಅಂದ್ಬಿಟ್ಟು ನಾನೇ ಗಾಡಿ ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ನಾನೇ ಗಾಡಿ ಓಡಿಸ್ಕೊಂಡು ಕರ್ಕೊಂಡು ಹೋದೆ. ಬೆಳಗ್ಗೆ ರೋಡ್ ಸ್ವಲ್ಪ ಫ್ರೀ ಆಗಿತ್ತು, ಸೊ ಆರಾಮಾಗಿ ಹೋದ್ವು. ಸೈ ಸೊ ಇವಾಗ ಬಂದ್ವು ಇಲ್ಲಿಗೆ.
ಹ್ಞೂ.
ಕೂದಲು ನೋಡಿಲ್ಲ ಹೆಂಗಾಗೈತೆ ಅಂತ ನಂದು ನಂದು ಹೆಲ್ಮೆಟ್ ಹಾಕೊಂಡ್ರೆ ಎಲ್ಲ ಮಲ್ಕೊಂಡ್ಬಿಡುತ್ತೆ ಹಂಗೆ.
ಯಾರ್ದು? ಅದ ನಂದ.
ನಮ್ಮ ಅಕ್ಕ ಒಬ್ರು ಬರ್ಬೇಕು, ಅವರಿಗೋಸ್ಕರ ವೇಟಿಂಗು. ಸೊ ಇಲ್ಲಿ ವಾಸ್ಕಲ್ ಕೆಳಗಡೆ ಇದೆ, ಅಲ್ಲಿಂದ ಮೇಲೆ ಎತ್ಕೊಂಡು ಹೋಗಿ ಕೆಳಗಡೆ ಎಲ್ಲ ಏನು ಹೊಡೆದಿದ್ದು ಅದಕ್ಕೆ, ಏನೇ ಏನು ಹೊಡೆದಿದ್ದು ಅದಕ್ಕೆ ವಾಸ್ಕಲ್ಲಿಗೆ ನೀರೆಲ್ಲ ಹೋಗ್ಬಾರ್ದಂತ
ಹಾಂ, ಯಾವ? ಅದು ಹುಡ್ಸಿಲ್ಲ.
ಹುಡ್ ಹುಡ್ಸಿಲ್ಲ ಹೊಡೆದ್ಬಿಟ್ಟು ಕೆಳಗಡೆನೆ ಇಟ್ಟಿದ್ದಾರೆ. ಸೊ ಇವಾಗ ಅದನ್ನ ಮೇಲೆ ಎತ್ಕೊಂಡು ಹೋಗ್ತಾ ಇದ್ದಾರೆ.
ಎಲ್ಲಿದ್ಯಣ್ಣ? ಹಾ, ವೆಯ್ಟ್ ಮಾಡ್ತಿದ್ದೀ.
ಅದನ್ನು ಇರಲಿ,
ಬಿಡಿ, ಎಲ್ಲಾದ್ರೂ ಇಟ್ಬಿಟ್ಟಿದ್ರಲ್ಲ.
ಫಸ್ಟ್ ಅದನ್ನ ಮಾಡ್ಬಿಟ್ಟು ಮಾಡೋಣ, ಫಸ್ಟ್ ಅದನ್ನ ಮಾಡೋಣ.
ಹಾಂ, ಯಾವ ಯಾವ್ದು ಮಾಡಿದ್ರು ಒಂದ ಒಂದೊಂದು ಬೆಣ್ಣೆ.
ಹೌದಾ?
ಅಣ್ಣ ಇರೋಣ ಒಂದು ನಿಮಿಷ, ಎಷ್ಟು ಬಿಡ್ತಾರೆ? ಇಲ್ಲಿ ಹೊಡಿಬೇಕು ಬಾ ಇಲ್ಲಿ.
ಸುಮ್ಮನೆ ಒಂದು ಕೈ ಹಾಕ್ಬಿಡಿ ಗೌಡ್ರೆ, ಒಂದು ಕೈ ಹಾಕ್ಬಿಡಿ ಸುಮ್ಮನೆ.
ಅದು ಪಾಪ ಒಂದ್ ಕಡೆ ವೆಯ್ಟ್ ಇದೆ ಜಾಸ್ತಿ ಅದು.
ತುಂಬ ವೆಯ್ಟ್ ಇದೆ. ನಾವು ಕಾಲೇಜ್ ಇಬ್ರು ಎತ್ತಿದ್ರೆ ಒಂದು ಗೊತ್ತಾಯ್ತು ಅದಕ್ಕೆ.
ಇಲ್ಲ, ಅಲ್ಲಿ ಅಲ್ಲಿ ಮುಂದೆ ಹುಡುಗನ ಹತ್ರ.
ಅಲ್ಲಿ
ಹುಡ್ಸೆಲ್ಲನ್ನ ಹೊಡೆದ್ಬಿಟ್ಟು ಎಲ್ಲ ಗ್ರೌಂಡ್ ಫ್ಲೋರಲ್ಲೇ ಇಟ್ಟಿದ್ರು. ಸೊ ಅಲ್ಲಿಂದ ಎಲ್ಲ ಫಸ್ಟ್ ಫ್ಲೋರಿಗೆ ಶಿಫ್ಟ್ ಮಾಡಿಕೊಂಡು ಸೊ ಎಲ್ಲ ಅರೇಂಜ್ ಮಾಡಿಕೊಂಡ್ರು. ಇವಾಗ ಪೂಜೆ ಮಾಡಬೇಕಲ್ಲ, ಹಾಗಾಗಿ ಮೇಯ್ನ್ ಡೋರ್ಗಳನ್ನ ಮಾತ್ರ ಅರೇಂಜ್ ಮಾಡಿದರು. ಅಷ್ಟರಲ್ಲಿ ನಮ್ಮ ಅಕ್ಕನೂ ಕೂಡ ಬಂದರು, ಅವ್ರನ್ನೂ ಕೂಡ ಪೂಜೆ ಕರೆದಿದ್ವು.
ಹ್ಮ್.
ಕನ್ಸು ಕನ್ಸು
ನಡಿ.
ಏ ಕನ್ಸು, ಯಾಕೆ ಒಂಬತ್ತು ಗಂಟೆ ಒಳಗಡೆ ಮನೆ.
ಎಷ್ಟೊತ್ತು ಕೇಳಿರೋದು ಟೈಮಿಂಗ್ಸ್? ವಾ, ನೋಡು, ತಲೆ ಕೂಡ ಬಾಸಿಲ್ಲ.
ಸರಿ, ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಅದಕ್ಕೆ ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇದ್ದೀರಾ ನೋಡಿ.
ಹ್ಮ್. ಹ್ಞೂ, ಹೌದಂತ ನಿನ್ನಷ್ಟಿಲ್ಲ ನೋಡಿ ನಿನ್ನ.
ಹಾಂ,
ಇದು ರೂಫ ಅಥವಾ ಶೀಟ್ ಹಾಕಂತೀರಾ ಸರ್?
ಮೇಲೆನಾ?
ಹಾಂ, ಇದು ಈ ಪೋರ್ಷನ್.
ಶೀಟ್ ಹಾಕ್ಬೇಕು, ಮತ್ತೆ ತಿರ್ಗಾ ಎಕ್ಸ್ಟೆನ್ಷನ್ ಮಾಡ್ಬೇಕಾದೆಲ್ಲ ಹೊಡಿಬೇಕು. ಅದಕ್ಕೆ ನಾನು ಬೇಡ.
ಸೊ ಇಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಕೊಂಡ್ವು. ಸೊ ಫಸ್ಟ್ ಟೈಮೆಲ್ಲ ನಾನು ವಾಸ್ಕಲ್ ಪೂಜೆ ಮಾಡ್ತಾ ಇರೋದು, ಅಂದರೆ ಹೊಸ ಮನೆ ಕಟ್ಟೋದಕ್ಕೆ. ಹಾಗಾಗಿ ಅವ್ರಿಗೆ ಹೇಗೆ ಹೇಗೆ ಮಾಡೋದು ಅಂತ ಕೇಳಿಕೊಂಡು ಎಲ್ಲ ಮಾಡಿಕೊಂಡೆ. ಸೊ ಅದೇ ಅವ್ರು ಹೇಳ್ತಾಯಿದ್ರು, ಮನೇಲಿ ಹೇಗೆ ಪೂಜೆ ಮಾಡ್ತೀಯಾ, ಅದೇ ಮನೆ ಮೇನ್ ಡೋರ್ನ ಅದೇ ಥರನೇ ಹೊಸ್ಲು ಪೂಜೆ ಮಾಡ್ತೀವಲ್ಲ ಅದೇ ಥರನೇ ಅಂತ. ಬಟ್ ಇಲ್ಲಿ ಏನಂದರೆ ಕೆಲವೊಂದೊಂದು ಐಟಮ್ನ ತಂದಿರಬೇಕಾಗತ್ತೆ ಅಷ್ಟೇ. ಪ ಏನೋ ಒಂದು ಒಂಬತ್ತು ಥರದ ಧಾನ್ಯಗಳು ಮತ್ತು ಪಂಚದು ಪಂಚಲೋಹ, ಅದು ವಾಸ್ಕಲ್ಗಿಡೋದು ಅಂದರೆ ಗಂದಿಗೆ ಅಂಗಡಿಯಲ್ಲೇ ಕೊಡ್ತಾರೆ. ಇದೆಲ್ಲ ನಮಗೆ ಗೊತ್ತಿರಲಿಲ್ಲ. ಸೊ ನಾವು ಅಂದ್ಕೊಂಡಿದ್ದು ನಾರ್ಮಲ್ ಪೂಜೆ ಮಾಡೋದು ಅಂತ ಅಷ್ಟೇ ಅಂತ. ಆದರೆ ಆಮೇಲೆ ಹಿಂದಿನ ದಿನನೇ ಫೋನ್ ಮಾಡಿ ಕೇಳಿದ್ವು ಏನೇನು ಬೇಕಾಗತ್ತೆ ಪೂಜೆಗೆ ಅಂತ. ಆವಾಗ ಅವ್ರ ಅಕ್ಕ ಹೇಳಿದ್ರು, ಸೊ ಪಂಚಲೋಹ ಇದೆಲ್ಲ ವಾಸ್ಲು ಕೆಳಗಡೆ ಇಡಬೇಕು ಮತ್ತು ಬಾಗಿಲಿಗೆ ಧಾನ್ಯಗಳೆಲ್ಲ ಕಟ್ಟಬೇಕು, ಅದನ್ನೆಲ್ಲ ಗದ್ಗೆ ಅಂಗಡೀಲಿ ಕೇಳಿ ಕೊಡ್ತಾರೆ ಅಂತ. ಸೊ ನಾನು ಬೆಳಗ್ಗೆ ಇಲ್ಲಿಗೆ ಬರೋಕ್ಕಿಂತ ಮುಂಚೆನೇ ಗದ್ಗೆ ಅಂಗಡಿಗೆ ಹೋಗ್ಬಿಟ್ಟು ಸೊ ಅದನ್ನೆಲ್ಲ ತೊಗೊಂಬಂದಿದ್ದೆ. ಅದನ್ನು ಸಪ್ರೇಟಾಗಿ ಫಸ್ಟು ಹೊಸ ಪೂಜೆ ಮಾಡಿಕೊಂಡು ಮತ್ತು ಆ ಧಾನ್ಯಗಳೆಲ್ಲ ಇಟ್ಟು ಪೂಜೆ ಮಾಡ್ಕೊತಾ ಇದ್ದೀವಿ. ಸೊ ಎಷ್ಟು ಖುಷಿ ಅಂದರೆ ನಮ್ಮ ನಾವು ಅನ್ಕೊಂಡು ತುಂಬ ದಿನದಿಂದ ಅನ್ಕೊತಾ ಇದ್ವು. ಅದರಲ್ಲೂ ನಾನು ಎಕ್ಸ್ಪೆಷಲಿ ನಮ್ಮ ಮನೆಗೆ ತುಂಬ ಅನ್ಕೊತಾ ಇದ್ರು, ಒಂದು ಮನೇನ ಕಟ್ಟಬೇಕು ನಾವು ಅಂತ. ಸೊ ಫೈನಲಿ ಅದಕ್ಕೆ ಬಾಗಿಲು ರೆಡಿ ಆಗ್ತಾ ಇದೆ, ಒಂದು ಸೂರು ರೆಡಿ ಆಗ್ತಾ ಇದೆ ಅಂದಾಗ ಸಖತ್ತು ಖುಷಿ ಆಗುತ್ತೆ. ಹಿಂದಿನ ದಿನ ನೈಟು ನಮಗೆ ಫುಲ್ ಬೇಗ ಬೇಗ ಎದ್ದೇಳಬೇಕಾಗಿತ್ತು. ಸೊ ಆದರೂ ತ್ರೀ ಡೇಸ್ ನನಗೆ ಹಬ್ಬ ಅಂದ್ಬಿಟ್ಟು ಅವಾಗ ಕೂಡ ನಿದ್ದೆ ಇರಲಿಲ್ಲ. ಇನ್ನು ಬೆಳಗ್ಗೆ ಎದ್ದು ಮಕ್ಕಳನ್ನೆಲ್ಲ ಎಬ್ಬಿಸಿ ಡಿಸ್ಟರ್ಬ್ ಮಾಡೋಕೆ ಹೋಗಲಿಲ್ಲ. ನಾವು ಇಬ್ಬರೂ ಎದ್ಬಿಟ್ಟು ಬೆಳಗ್ಗೆನೇ ಸ್ನಾನ ಎಲ್ಲ ಮಾಡಿಕೊಂಡು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಬಿಟ್ಟು, ಹಾಗೆ ನಾನು ಹಿಂದಿನ ದಿನ ಮರ್ತೋಗ್ಬಿಟ್ಟಿದ್ದೆ, ತಂದಿರಲಿಲ್ಲ ಆ ಪಂಚಲೋಹ ಅದೆಲ್ಲ. ಸೊ ಅದನ್ನು ಪಂಚ ಮುತ್ತು ರತ್ನ ಇದು ಪಂಚಲೋಹ ಇದೆಲ್ಲ ಕೊಡ್ತಾರೆ ಅವರು. ಗಂಗೆ ಅಂಗಡಿಯಲ್ಲಿ ಅದೊಂದು ಪಾಕೆಟೇ ಬಂದ್ಬಿಡುತ್ತೆ, ಜಸ್ಟ್ ಒಂದು ಫಿಫ್ಟಿ ರುಪೀಸ್ ಏನೋ ಇರುತ್ತೆ. ಆ ಪಾಕೆಟ್ನ ಅವೆಲ್ಲ ತೊಗೊಂಬಂದಿರಲಿಲ್ಲ ನಾನು. ಸೊ ಅದನ್ನು ತೊಗೊಂಬರೋದಕ್ಕೆ ಅಂದ್ಬಿಟ್ಟು ಹೋಗಿ ಅದನ್ನೆಲ್ಲ ತೊಗೊಂಡು ಆನ್ ಟೈಮಿಗೆ ಪೂಜೆ ಕೂಡ ಆಯಿತು. ಫುಲ್ ನನಗಂತೂ ಫುಲ್ ಖುಷಿ ಆಯಿತು. ಒಂದೊಂದು ಸಲ ಏನಾಗ್ಬಿಡುತ್ತೆ ಅಂದರೆ ನಾನು ಲೇಟ್ ಮಾಡಿಬಿಡ್ತೀನಿ. ಸೊ ಈ ಸಲ ಇಲ್ಲ, ಫುಲ್ ಅದೇ ಟೈಮಿಗೆ ಐನವ್ರು ಯಾವ ಟೈಮಿಗೆ ಹೇಳಿದರು ಅದೇ ಟೈಮಿಗೆ ಪೂಜೆ ಆಯಿತು. ತುಂಬಾ ಖುಷಿ ಆಯಿತು. ಅದರಲ್ಲೂ ನಮ್ಮ ಹೊಸ ಮನೆಗೆ ಫಸ್ಟ್ ಡೋರು ನಾನು ಫಸ್ಟ್ ಫ್ಲೋರಲ್ಲಿ ಪೂಜೆ ಮಾಡ್ತೀನಿ. ಸೊ ಫಸ್ಟ್ ಫ್ಲೋರಲ್ಲಿ ನಾವಿರೋದಲ್ವ, ಅದಕ್ಕೆ ಫಸ್ಟ್ ಫ್ಲೋರಲ್ಲಿ ಫಸ್ಟ್ ಪೂಜೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಯಾವ್ದು ಮಾಡಿದ್ರು ಒಂದೇ, ಕೆಳಗಡೆ ಮಾಡಿದ್ರು ಒಂದೇ, ಗ್ರೌಂಡ್ ಫ್ಲೋರಲ್ಲಿ ಮಾಡಿದ್ರು ಒಂದೇ, ಫಸ್ಟ್ ಫ್ಲೋರಲ್ಲಿ ಮಾಡಿದ್ರು ಒಂದೇ, ಎಲ್ಲಾದರೂ ಮಾಡ್ರಿ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂದರು. ಹಾಗಾಗಿ ಇಲ್ಲ, ನಾನು ಓನರ್ ಹೌಸ್ ಅಲ್ವಾ, ಸೊ ಅದಕ್ಕೇ ಫಸ್ಟ್ ಫ್ಲೋರಲ್ಲೇ ಪೂಜೆ ಮಾಡ್ತೀನಿ ಅಂದ್ಬಿಟ್ಟು ಫಸ್ಟ್ ಫ್ಲೋರಲ್ಲಿ ಇಲ್ಲಿ ನಾನು ಈ ಫಸ್ಟ್ ಫ್ಲೋರ್ ಡೋರ್ನ ಹಾಸ್ಕೊಂಡು ಪೂಜೆ ಮಾಡೋದಕ್ಕೆ ಅಂತ. ಹಾಗೆ ಗ್ರೌಂಡ್ ಫ್ಲೋರಲ್ಲಿ ಅವರು ಅರೇಂಜ್ ಅರೇಂಜ್ ಮಾಡಿಕೊಟ್ರು ಫಸ್ಟ್ ನನಗೆ, ಇಲ್ಲ ಫಸ್ಟ್ ಫ್ಲೋರ್ಗೆ ಇಟ್ಬಿಡಿ, ಸೊ ಅಲ್ಲೇ ಪೂಜೆ ಮಾಡ್ತೀನಿ ಅಂತ ಹೇಳಿದೆ. ಇಲ್ಲಿ ನಾನು ಪೂಜೆ ಮಾಡಾಯಿತು. ಇವಾಗ ನಮ್ಮ ಅಕ್ಕ ಕೂಡ ಪೂಜೆ ಮಾಡ್ತಾರೆ. ನಮ್ಮ ಕನಸು ನೋಡಿ ಇಲ್ಲಿ ಎಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿದ್ದಲ್ಲ. ಅಲ್ಲಿ ಇನ್ನೊಂದೇನೆಂದರೆ ಅಲ್ಲಿ ಓಪನ್ ವಿಂಡೋ ಬರುತ್ತೆ, ಅವಳಲ್ಲಿ ಕುತ್ಕೋ ಸ್ಪೇಸಲ್ಲಿ ಅಕ್ಕ ಓಪನ್ ಇದೆ, ಅಲ್ಲಿ ಕುತ್ಕೊಂಡಿದ್ಲಲ್ಲ, ಅದೊಂದು ಭಯ ಇತ್ತು ನನಗೆ.
ನೋಡ್ಕೊಂಬಿಡು.
ಹಾಂ, ಅದನ್ನು
ಹಾಂ ಹ್ಮ್
ಅಲ್ಲ, ನೀವು ಇವಾಗ ಇದನ್ನ ಜರ್ಗಿಸ್ತೀರಾ, ಹಿಂಗೆ ಇರುತ್ತಾ ಇಲ್ಲ ಇದು ಮಾಡ್ತೀರಾ?
ಹ್ಮ್ ತೆಗಿತೀವಿ.
ತೆಗಿಬೇಕು ತೆಗಿಬೇಕು.
ಅದಕ್ಕೇನೆ ತೆಗ್ದಾಗ ಅದನ್ನ ಮಿಸ್ ಮಾಡ್ದೇ ಡೋ
ಅದನ್ನ ಒಳಗಡೆ ಹಾಕ್ಬಿಟ್ಟು ಅದ್ರ ಮೇಲೆ ಸಿಮೆಂಟ್ ಹಾಕಿ ಕ್ಲೋಸ್ ಮಾಡ್ಬಿಟ್ಟು
ಅಣ್ಣ, ಕೆಳಗಡೆ ಒಂದು ಕಲ್ಲು ಹಾಕಂದನ ಕಲ್ಲು.
ಒಳಗಡೆ ಹಾಕೋದು ಒಗ್ಗರಣೆ
ಕಟ್ಟ
ಆಗತ್ತೆ ಅದು, ಎರಡು ಗಂಟೆ ಬಿಡ್ಬೇಕಲ್ಲ.
ಕಟ್ಬಿಟ್ಟು ಆಮೇಲೆ
ಇನ್ನೊಂದು ಗಂಟೆ ಹಾಕಿದ್ರೆ ಸಾಕು.
ಟೈಟಾಗಿ ಇದು ಮಾಡು, ಅದು ಬಟ್ಟೆ ಜಾಸ್ತಿ ಐತೆ.
ಹಾ, ಸಾಕ್ಬಿಡ ಅಷ್ಟೇ ಇರ್ಲಿ.
ಹಾಗೆ ಧಾನ್ಯದ ಕ ಗಂಟನ್ನ ಹನಿ ಬಂದ್ಬಿಟ್ಟು ಮೇನ್ ಡೋರ್ ಮೇಲೆ ಕಟ್ಟಿದ್ರು. ಅದಕ್ಕೆ ಪೂಜೆ ಮಾಡ್ಕೊ ಅಂತ ಹೇಳಿದ್ರು. ಸೊ ಅದಕ್ಕೂ ಕೂಡ ಇವಾಗ ಪೂಜೆ ಮಾಡ್ಕೊತಾ ಇದ್ವಿ. ಸೈಡಲ್ಲಿಟ್ಟು ಪೂಜೆ ಮಾಡಿದ್ವು, ಆಮೇಲೆ ಕಟ್ಟಿದ್ರಲ್ವ, ಸೊ ಅದ್ರ ಮೇಲೆ ಹೂವು ಎಲ್ಲ ಇಟ್ಟು. ನನಗಿಂತ ಡೋರ್ ಸ್ವಲ್ಪ ಹೈಟೇನೆ ಇತ್ತು. ಸೊ ಅದನ್ನೇ ಹೇಳ್ತಾಯಿದ್ರು, ನೀನು ಕುಳ್ಳಿನೇ ಸ್ವಲ್ಪ ಅಂತ. ನಾನು ನಾನು ಹೈಟ್ ಇದ್ದೀನಿ ಅಂತ ಅಂದ್ಕೊತೀನಿ, ನೋಡಿದ್ರೆ ಇದೆಲ್ಲ ಎಟ್ಕೋದೇ ಇಲ್ಲ, ನನಗೆ ಹೈಟ್ ಜಾಸ್ತಿ ಅನ್ನಿಸ್ತಾ ಇತ್ತು. ಸೊ ಹಿಂಗೋ ಎಗ್ರಿಸಿ ಇಟ್ಬಿಟ್ಟು ಸೊ ಅಲ್ಲೂ ಕೂಡ ಪೂಜೆ ಎಲ್ಲ ಮಾಡ್ಕೊಂಡ್ವು. ಹನಿ ಬಾಬಾ ಬೆಳಗ್ಗೆ ಒನ್ ಅವರ್ ಅಷ್ಟೇ ಅವ್ರಿಗೆ ನಿದ್ದೆ ಆಗಿದ್ದು. ಹಾಗಾಗಿ ಅವರು ಫುಲ್ಲು ಡ್ರೌಸಿ ಆಗಿದ್ದರು ಅಂದರೆ ಪೂಜೆ ಮುಗಿಸೋದ್ರೊಳಗೆ. ಹಾಗೆಯೇ ಪೂಜೆ ಎಲ್ಲ ಮುಗಿದ ಮೇಲೂ ನಮಗೆ ಮನೆಗೆ ಹೋಗೋ ಆಪ್ಷನ್ ಇರಲಿಲ್ಲ. ಸೊ ಅವತ್ತೇ ನಮಗೆ ಎಲೆಕ್ಟ್ರಿಕ್ ಅವ್ರು ಬರ್ತೀನಿ ಅಂತ ಹೇಳಿದರು. ನಿಮಗೆ ಎಲ್ಲೆಲ್ಲಿ ಪಾಯಿಂಟ್ ಬೇಕು ಸೊ ನೀವೇ ಹೇಳಿ ಅಲ್ಲೇ ಕೊಡ್ತೀವಿ ಅಂತ ಹೇಳಿದರು. ಅನಿ ಪರ್ಟಿಕ್ಯುಲರಾಗಿ ಇದೇ ಕಡೆ ಬೇಕು ಅಂತ ಅವರು ಹೇಳಿದರು. ಅದಕ್ಕೇ ನಾವು ಬರ್ತೀವಿ ಅಂತ ಅವರು ಕೂಡ ಹೇಳಿದರು. ಅಲ್ಲಿ ನಮ್ಮ ಸೈಟ್ ಇಂಜಿನಿಯರ್ಸ್ ಕೂಡ. ಸೊ ಅವರು ಕೂಡ ಅವರು ಬೇಗ ನಮಗಿಂತ ಬೇಗನೆ ಪಾಪ ಅವ್ರು ಎದ್ಬಿಟ್ಟು ಬಂದಿದ್ದರು. ಅವ್ರು ಎದ್ಬಿಟ್ಟು ಬಂದ್ಬಿಟ್ಟು ಕಾಯ್ಕೊಂಡಿದ್ರು. ಹಾಗೆ ಮೇಸ್ತ್ರಿ ಮಾತ್ರ ಲೇಟು. ನಮ್ಮ ಸೈಟಲ್ಲಿ ಏನಾಗುತ್ತೆ ಅಂದರೆ ಮೇಸ್ತ್ರಿನೇ ಲೇಟು, ಯಾವಾಗ ನೋಡಿದ್ರು ಸ್ವಲ್ಪ ಲೇಟಾಗಿ ಬರ್ತಾರೆ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಒಂದು ರೇಂಜಿಗೆ ಬೇಗನೆ ಬಂದಿದ್ದಾರೆ. ಹಾಗೆ ಎಲ್ರಿಗೂ ಖುಷಿಯಲ್ಲಿ ಸ್ವೀಟ್ನ ಹಂಚಿದು ಎಲ್ಲ ಮುಗಿಸಿ ನಾವು ಹಾಗೇನೆ ಎಲೆಕ್ಟ್ರಿಕ್ ಪಾಯಿಂಟ್ ಬಂದರು, ಅವ್ರದ್ದೆಲ್ಲ ಮುಗಿಸ್ಬಿಟ್ಟು ಹಾಗೆ ಅಕ್ಕ ಮನೆಗೆ ಹೋಗಿದ್ವು. ಅವರು ಕುಂಕುಮ ತೊಗೊಂಡು ಹಬ್ಬದ ದಿನ ಹೋಗಿರ್ಲಿಲ್ವ, ನೆಕ್ಸ್ಟ್ ಡೇ ಹೋಗಿ ಅಲ್ಲೂ ಕೂಡ ಕುಂಕುಮ ತೊಗೊಂಡು ಊಟ ಎಲ್ಲ ಅಲ್ಲೇ ಮಾಡ್ಕೊಂಡು ಬಂದ್ವು.
ರಾಖಿ ಕಟ್ಟಿಸ್ಕೊಂತೀಯಾ?
ಸೊ ಅವತ್ತೇ Raksha Bandhan ಇದ್ದಿದ್ದು.
ಎಲ್ಲಿ ಕಟ್ಟಿಸ್ಕೊಂತೀಯ ಬಂಗಾರ?
ಬಾಸು ನೋಡಿ ಇಲ್ಲಿ Raksha Bandhan ಗೆ ಹೇಗೆ ರೆಡಿ ಆಗಿದ್ದಾನೆ ಅಂತ.
ನಮ್ಮ ಬಾಸು ನೋಡಿ ರಾಖಿ ಕಟ್ಟಿಸ್ಕೊಳ್ಳೋಕ್ಕೆ ರೆಡಿಯಾಗಿ ಕುತ್ಕೊಂಡಿದ್ದಾನೆ. ಸೊ ಇಲ್ಲಿ ಕ್ಯೂಟಿ ರಾಖಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದಾನೆ. ಕ್ಯೂಟಿ ಹಾಯ್ ಋತು. ಸೊ ವೃದ್ಧಿ ಇಲ್ಲಿ ರಾಖಿ ಕಟ್ಟೋದಕ್ಕೆ ಸ್ವೀಟ್ ಇಟ್ಕೊಂಡು, ಸೊ ಸ್ವೀಟ್ ತೊಗೊಬಂದಿರಲಿಲ್ಲ, ಹಾಗಾಗಿ ಲಡ್ಡುನೇ ತಗೋ, ಇದು ರವೆ ಉಂಡೆ ಇತ್ತಲ್ವ ಅದನ್ನೇ ತೊಗೊಂಡಿದ್ದೀವಿ.
ಬಸ್ಸು ಲವೆ ಉಂಡೆ ಇಷ್ಟ.
ಕುತ್ಕೊಂಬಂಗ್ನೆ ಅಲ್ಲಿ.
ಬಾಸಿಗೆ ಲವೆ ಉಂಡೆ ಅಂದ್ರೆ ಇಷ್ಟ, ಅದಕ್ಕೆ ಬಾಸಿಗೆ ಲವೆ ಉಂಡೆ ಅಂದ್ರೆ.
ಹೌದಾ?
ಇಬ್ರು ಮಾಡೋಣ ಬಾಸುಗೆ, ಆಮೇಲೆ ಇಬ್ರು ಕುಂಕುಮ ಹಾಕೋಣ, ಆಮೇಲೆ ಇಬ್ರು ರಾಖಿ ಕಟ್ಟೋಣ.
ಹ್ಞೂ
ಏ ಇಲ್ಲ, ಒಬ್ಬರು ಬರ್ಬೇಕಮ್ಮ. ಬಾಸ್ ಚುಟ್ಟಿ ತಗೋ ಬಾಸಿಗೆ, ಸ್ವೀಟ್ ತಿನ್ಸು, ಸ್ವೀಟ್ ತಿನ್ಸು ಬಾಸಿಗೆ.
ಬಾ ಮಗ್ನೆ. ಸದ್ ಇವಾಗಲೇ ಅಲ್ಲ, ಹಾಂ ರಾಖಿ ಕಟ್ಟಾದ್ಮೇಲೆ ಸ್ವೀಟ್ ಇಲ್ಲಿ ಕೂರ್ಚ ಮಗ್ನೆ.
ಹೌದಾ? ಈಗ ಅವಾಗಲ್ಲ, ಇವಾಗಲ್ಲ.
ಹಾಂ ಇಲ್ಲಿ ಕೂರ್ಚ ಬಾ ನೀನು. ಬಸ್ಸು ಅಕ್ಕ ಅಲ್ಲಿ ಕುತ್ಕೊಂಬಂಗ್ನೆ ಸೋಫಾ ಮೇಲೆ.
ಬಸ್ಸಿಗೆ ಹೋಗ, ನಾವು ನಿಂಗೆ ರಾಖಿ ಕಟ್ಟಲ್ಲ.
ಸೊ ಕ್ಯೂಟಿ ನೋಡಿ ಇಲ್ಲಿ ರೆಡಿ ಮಾಡಿದ್ದಾಳೆ. ಮತ್ತೆ ಚಿಕ್ಕದಾಯ್ತು ಕ್ಯೂಟಿ.
ಬಸ್ಸಿಗೆ ಲೆಮನ್
ಇಲ್ಲ ನೋಡು,
ಇವಾಗಲ್ಲ, ಇವಾಗಲ್ಲ.
ಇಲ್ಲ ನೋಡು.
ಲವೆ ಅಂದ್ರೆ ಇಷ್ಟನಾ ಬಸ್ಸಿ ನಿಂಗೆ?
ಹಾಂ ಬಾ ಕುತ್ಕೊಳ್ಳಿ ಬಸ್ಸಿ ಬಾ ಮಗ್ನೆ.
ನೀನು ಕಟ್ಟಿಡು.
ಅಯ್ಯೋ, ನೀರು ಬಚ್ಚಿಡು.
ಕೂದಲು ಸ್ವಲ್ಪ ಇದು ಮಾಡ್ಕೊಂಡು ಕ್ಯೂಟಿ ಕೂದಲೇ ಕಾಣಿಸ್ತೈತೆ. ಹ್ಞೂ
ಅಯ್ಯೋ,
ಹಾಂ, ಒರ್ಸ್ಕೋಬಾರ್ದು ರಜಾ ಬಾಸಿ, ಒರ್ಸ್ಕೋಬಾರ್ದು. ಹಾಂ, ಇಲ್ಲ ನಮ್ಮ ಮಗು ಕೂದಲನ್ನ ಆ ಕಡೆ ಇಡ್ತಾ ಇರೋದು. ಹಾಂ, ಹಿಂಗೆ ತಿರುಗಿಸಿ. ಇಲ್ಲ ನೋಡಲಿ, ಹಂಗಲ್ಲ ಹಂಗಲ್ಲ, ಹಿಂಗೆ ತಿರ್ಗ್ಸಪ್ಪ. ಅವನ ಕಡೆ ದೀಪ ಇದು ಮಾಡ್ಕೋಬೇಕು. ಹ್ಞೂ, ಇಟ್ಕೊಳ್ಳಿ ಇಬ್ರು. ಇರು. ಏಯ್ ಬುಸಿ. ಹಾಂ ಹಾಂ
ಇವಾಗ ಹೆಂಗ್ ಮಾಡು? ಇರು, ನಾನು ಮಾಡ್ತೀನಿ. ಇರು
ಹಾಂ, ಇವಾಗ ಅದನ್ನ ಕೆಳಗಡೆ ಇಡಿ, ತಟ್ಟೆ ಕೆಳಗಡೆ ಇಡು. ಹಾಂ, ಅದಿಡಪ್ಪ. ಬಸ್ ಕೈ ಇಟ್ಕೊಂಬಂಗ್ನೆ,
ಮಾ, ಇದು ಹೆಂಗೆ ಹೆಂಗ್ ಹಾಕೋದು ಹಿಂಗ?
ಅಕ್ಕ ಕಟ್ಟಕ್ಕೆ ಹೆಲ್ಪ್ ಮಾಡ್ತಾಳೆ.
ನಾನೇ ಕಟ್, ನಂಗೂ ಗೊತ್ತು.
ಹಾಂ, ಮತ್ತೆ ನಿಂಗೆ ಎಲ್ಲ ಗೊತ್ತಲ್ಲ ಇನ್ನೇನು.
ಗೆತ್ ಚೆನ್ನಾಗಿ
ಬಸ್ಸು ಈಗ ನಮ್ಮ ಬಾಸು ಮಾತಾಡಲ್ಲ.
ಎಲ್ಲ ನಾನು ಅವನಿಗೆ ಮಾಡ್ತೀನಿ, ನಾನೇ ಮಾಡಿಲ್ಲ.
ಹೌದಾ? ಯಾವಾಗ ಮಾಡೋದು? ಹಾಂ,
ಸ್ವೀಟ್
ಬಾಸುದು ಮೂರನೇ Raksha Bandhan ಇದು.
ಸ್ವೀಟ್ ಅನ್ಸುತ್ತೆ.
ಆಮೇಲೆ ರಾಖಿ ಕಟ್ಟಿ ಸ್ವೀಟ್ ತಿನ್ಸೋದು.
ಮೂರಲ್ಲ, ಎರಡು.
ಏ ಒಂದು ನಾನೊಂದು ನೀನೊಂದು.
ಅಯ್ಯೋ, ಕತ್ತಿಗೆ ಹಾಕೊಳ್ಳೋದು ಸುದ್ದಿ ಇರೋ ಬಿಟ್ರೆ ಸರನೇ ಮಾಡ್ಕೊಡ್ತೀಯ ಅದನ್ನು.
ಸರ ಸರ
ನೋ.
ಸರ
ಹಾಂ, ಕಟ್ಟಾಯ್ತಾವ. ಯಾಕೆ ಇನ್ನೂ ಕಟ್ಟಿ? ಹಾಂ, ಅಷ್ಟೇ ಬಿಡು.
ಸರ ಈ ಸರ ತಗೊಳ್ಳು.
ಬ್ರಹ್ಮಗಂಟ ಆಗ್ತಾವಳ ನಮ್ಮ ಕ್ಯೂಟಿ. ಹಾಂ ಬಿಡು ಸಾಕು. ಹಾಂ, ಬರುತ್ತೆ ನೀನು ಎಲ್ಲ ಕ್ಯೂಟಿ.
ನಂಗೂ ಒಂದು.
ಇಲ್ಲ ನೋಡ್ ಮಗ್ನೆ, ಬಸಿ ಬಸಿ.
ಸ್ವೀಟ್ ಅಲ್ಲಿ ಬರ್ತಿ.
ಇಲ್ಲಿಡು. ಹ್ಮ್, ಕಟ್ಟು ಕಟ್ಟೆ.
ಹಾಂ, ಕಟ್ಟಪ್ಪ, ಕುತ್ಕೊಂಡು ಕಟ್ಟು, ಪರವಾಗಿಲ್ಲ, ಹಂಗೆ ಕಟ್ಟು.
ಅವಳ ಆ ಕಡೆ ಹೋಗೋದು. ಏ ಈ ಕಡೆ ಅಲ್ಲ,
ಹಾಂ
ಈ ಕಡೆ ಈ ಕಡೆ ಈ ಕಡೆ.
ಹ್ಮ್ ಎಲ್ಲಿ
ಹಾಂ, ಈ ಕೈಗೆ ಬಸ್ಸು, ಒಂದೇ ಕೈಗೇನೆ.
ಎತ್ತ ಹಿಂಗೆ
ಅಲ್ಲ,
ಅಲ್ಲ,
ತಗೋ.
ನೀನೇ ಕಟ್ಟುತ್ತಾ ಇದೀಯ ಎಲ್ರು.
ನೀನು ಹಿಡ್ಕೋ ಸಾಕು, ನಿನಗೆ ಕಟ್ಟಕ್ಕೆ ಬರಲ್ವಲ್ಲ.
ನಂಗೆ ಕಟ್ಟಕ್ ಬರುತ್ತೆ.
ಹಾಂ ಸರಿ, ಕ ಬಿಡು ಕ್ಯೂಟಿ, ಅವಳೇ ಕಟ್ಟಲಿ.
ಕಟ್ಟಮ್ಮ, ಏನ್ ಕಟ್ ಈ
ಕಟ್ಟಿದ್ಲು ನೋಡು.
ಹಾಂ ಕಟ್ಟಪ್ಪ,
ತಗೋ.
ಹೋಗ
ಕಟ್ಟು.
ಅಯ್ಯೋ, ಅಮ್ಮ ಹೋಗ್ಬೇಕಂತ ಆ ಕಡೆ.
ಹಾಂ ಸರಿ ಬಿಡು, ಅವಳೇ ಕಟ್ಟಲಿ.
ಹೋಗ.
ಹ್ಞೂ ಕಟ್ಟು. ಹಾಂ ಮಾಡು ರಜಾ.
ಆ
ಸೂಪರಾ?
ಸೂಪರ್.
ಹಾಂ, ವೃದ್ಧಿದ ಒಂದು ಸ್ವಲ್ಪ ತಿನ್ನು ಮಗ್ನೆ. ಇಲ್ಲಾಡ, ಇಲ್ಲ ವೃದ್ಧಿ ತಿನ್ನಿಸ್ತಾಳೆ, ತಿನ್ನಿಸ್ತಾಳೆ.
ವೃದ್ಧಿ ತಿನ್ಸ್ಬೇಕು.
ಹಾಂ, ತಿನ್ನಿಸ್ತೀವ, ತಿನ್ಸಪ್ಪ.
ತಿನ್ಸೆ.
ಬಿಡು, ಹಂಗೆ ಹಿಡ್ಕೊಂಡು ತಿನ್ಸು. ಹಾಂ,
ಆ ಮಾಡು.
ಆ ಮಾಡ್ಬೇಕು, ವೃದ್ಧಿ ತಿನ್ಸು, ವೃದ್ಧಿ
ಆ ಮಾಡುವ
ಆ
ತಿನ್ಸ್ಬೇಕು.
ವೃದ್ಧಿ ವೃದ್ಧಿ ತಿನ್ನಿಸ್ತಾಳೆ.
ಮಾಡ್ತಾ ಇಲ್ಲ ಅಮ್ಮ.
ಆ ಮಾಡಪ್ಪ ಬಸ್ಸು, ಪ್ಲೀಸ್ ಬಸ್ಸು.
ಆ ಆ ಆ
ಹಾ, ತಗೋ. ನಾನು
ನಾನು ತಿನ್ಸಲ್ಲ ಅಮ್ಮ. ಎಲ್ಲದಕ್ಕೂ ಹಿಂಗೆ ಹೇಳ್ತೀನಿ.
ಯಾಕೋ ಬಂಗಾರ ಋದ್ದು?
ಅಮ್ಮ, ನಾನೇ ತಿನ್ನಿಸ್ತೆ ವೃದ್ಧಿ ಬೇಕು.
ಹೋಗ್ಲಿ ಬಿಡೋ, ನಿಂದ್ರು ಕೂಟಿನೂ ತಿನ್ಸಿದಾಳೆ ತುದ್ದಿ.
ಹ್ಮ್ ಎಲ್ಲದಕ್ಕೂ ಅವಳೇ ತಿನ್ನಿಸ್ತಾ ಇದ್ದಾಳೆ.
ಇಲ್ಲಿ ನೋಡಿಲ್ಲಿ,
ಇಲ್ಲ, ಇಲ್ಲಿ ಮುಂದೆ ಬಾಸು ತಿನ್ನಿಸ್ತೀನಿ
ಹಂಗೆಲ್ಲ ಮಾಡಬಾರ್ದು.
ಎಲ್ಲದಕ್ಕೂ ಅವಳೇ.
ಬಸ್ಸು, ಅಕ್ಕ ಕೈ ತಿನ್ನಿಸ್ಕೊ ರಜಾ.
ಒಂದ್ಸಲಿ. ಬಾರೆ ಬಾರೆ ಬಾರೆ.
ಹಾಂ, ಕೊಡು ಇವಾಗ ಕೊಡುವ ವೃದ್ಧಿ, ಕೊಡು, ತಿಂತಾರಂತೆ. ನಮ್ಮ ಮಗು ಗುಡ್ ಬಾಯ್, ನಮ್ಮ ಬಾಸಿ ಗೊತ್ತಾ?
ಚೆನ್ನಾಗೈತೆ ಅದಕ್ಕೆ.
ವಾವ್, ನೋಡು, ಹ್ಯಾಪಿ ಹ್ಯಾಪಿ ವೃದ್ಧಿ. ಹ್ಞೂ ಕುತ ಅಕ್ಕ ಗಿಫ್ಟ್ ಎಲ್ಲೋ?
ಅಕ್ಕಗೆ ದುಡ್ಡೇ ಕೊಟ್ಟಿಲ್ಲ.
ಹಾಂ,
ನಂಗೆ ದುಡ್ಡು ಬೇಕು, ಐನೂರು ರೂಪಾಯಿ.
ನಂಗೂ ಐನೂರು ರೂಪಾಯಿ ಬೇಕು. ಇಲ್ಲ
ಎಲ್
ಇಲ್ಲ.
ಎಲ್ಲೈತೆ ದುಡ್ಡು?
ನಂಗೆ ಗಿಫ್ಟ್ ಕೊಡು ಗಿಫ್ಟ್
ಹೌದಾ, ಕೊಡು ಅಕ್ಕಗೆ.
ಐನೂರು ರೂಪಾಯಿ.
ಕೊಡು.
ಚೇಂಜ್ ಎಲ್ಲ ದೇವ್ರ ಮನೇಲಿ ಎತ್ಕೊಂಡು ತುಂಬಿಸ್ಕೊಂಡು ಇಟ್ಕೊಂಡಿದ್ದಾನೆ.
ಚೇಂಜ್ ಇಲ್ಲ, ಐನೂರು ರೂಪಾಯಿ, ಫೈವ್ ಹಂಡ್ರೆಡ್ ಬೇಕು.
ಎಲ್ಲಿ ಇಟ್ಕೊಂಡಿದ್ದಾನೆ ನೋಡಿ.
ಫೈವ್ ಹಂಡ್ರೆಡ್
ಬಸ್ಸಿ ಗಿಫ್ಟ್ ಕೊಡು ಬಸ್ಸಿ ನಂಗೆ.
ಇಸ್ಕೋ, ಅವನು ಎಷ್ಟು ಕೊಡ್ತಾನೆ ಅಷ್ಟು ಇಸ್ಕೋಬೇಕು ಪ್ರೀತಿಯಿಂದ. ಹಾ, ಅಕ್ಕ ವೃದ್ಧಿಗೆ, ಹಾ ವೃದ್ಧಿಗೆ, ಬಸ್ ವೃದ್ಧಿಗೆ. ಗುಡ್ ಬೈ ಬಂಗಾರ. ಹಾ,
ಇಬ್ರಿಗೂ ಫೈವ್ ರುಪೀಸ್.
ಮತ್ತೆ ಕೊಡು ಇಬ್ರು ಅಕ್ಕ.
ನಾನೇ ಕೊಟ್ಕೊಡು.
ಇದು ನೆಕ್ಸ್ಟ್ ಡೇಗೆ ಹಾಗೆ ವಿಡಿಯೋ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇಗೆ ಬಂದ್ಬಿಟ್ಟು ಮಿತು ಮನೆಗೆ ಬಂದಿದ್ದ. ಸೊ ಮಿತು ಕ್ಯೂಟಿಗೆ ಅಣ್ಣ ಆಗಬೇಕು. ಹಾಗಾಗಿ ಫ ಆ್ಯಕ್ಚುಲಿ ಏನಂದರೆ ಇದೇ ಫಸ್ಟ್ ಟೈಮು ಅವ್ರಿಗೆ ರಾಖಿ ಕಟ್ತಾ ಇರೋದು ಮಿತುಗೆ. ಇವ್ರು ಊರಲ್ಲಿ ಇರ್ತಾ ಇದ್ದಲ್ಲ, ಈ ಸಲ ರಾಖಿ ಹಬ್ಬದ ಹಿಂದಿನ ದಿನ ಬಂದಲ್ಲ ಕ್ಯೂಟಿ. ಸೊ ಅಣ್ಣ ಬರ್ತಾ ಇದ್ದಾನೆ ಅನ್ನೋದಕ್ಕೆ ಅವಳು ಹೋಗಿ ಅಣ್ಣಗೆ ನಾನು ರಾಖಿ ಕಟ್ಟಬೇಕು ಅಂತ ಹೇಳ್ಬಿಟ್ಟು ಅವಳೇ ಹೋಗಿ ಖುಷಿಯಲ್ಲಿ ರಾಖಿ ತಂದ್ಬಿಟ್ಟು ನೋಡಿ ಇಲ್ಲಿ ಎಲ್ಲ ರೆಡಿ ಮಾಡ್ಕೊಬಿಟ್ಟು ಅವಳು ರಾಖಿ ಕಟ್ಟಿದ್ಲು. ಇದೇ ಫಸ್ಟ್ ಟೈಮು ಮಿತುಗೆ ಅವಳು ರಾಖಿ ಕಟ್ಟಿದ್ದು. ಸೊ ಅದೇ ಫುಲ್ ಎಕ್ಸೈಟ್ಮೆಂಟಲ್ಲಿ ಫುಲ್ ಆರತಿ ನೋಡಿ ಇಲ್ಲಿ ಫುಲ್ಲು ಜೋರಾಗಿ ಮಾಡ್ತಾಯಿದ್ದಲ್ಲ. ನಾನು ಅದೇ ಹೇಳ್ತಾ ಇದ್ದೆ ನಿಧಾನ ಮಾಡು ಅಂತ. ಅವಳಿಗೆ ಫುಲ್ ಖುಷಿ. ಸೊ ಫಸ್ಟ್ ಟೈಮ್ ಕಟ್ತಾ ಇದ್ಲಲ್ವ ಅವ್ರ ಅಣ್ಣಗೆ, ಅದು ಅವಳು ಎಕ್ಸೈಟ್ಮೆಂಟಲ್ಲಿ ಅಮ್ಮ ಈ ಥರ ರಾಖಿ ತೊಗೊಬರ್ತೀನಿ ಅಣ್ಣಗೆ ಅಂತ ಹೋಗಿ ತೊಗೊಬಂದು ರಾಖಿ ಕೂಡ ಕಟ್ಟಿದ್ಲು. ಸೊ ರಾಖಿ ಕಟ್ಟಿದ್ದಕ್ಕೆ ಕ್ಯೂಟಿಗೆ ಗಿಫ್ಟ್ ಕೂಡ ಸಿಕ್ತು. ಸೊ ಕ್ಯೂಟಿಗೆಲ್ಲ ಬಾಸು ವೃದ್ಧಿ ಮೂರು ಜನಕ್ಕೂ ವಿತ್ ಚಾಕ್ಲೇಟ್ ತಂದ್ಕೊಂಡಿದ್ದೆ. ಫುಲ್ ಖುಷಿ ಆಯಿತು ಕ್ಯೂಟಿಗೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ bye. Thank you for watching.